Sir, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಿ, ಮತ್ತೆ ಇನ್ನೆರಡು ದಿನ ಈ ಕಾರ್ಯಕ್ರಮ ನಡೀತಾ ಇದೆ.
ಈ FHRAI ಏನಿದೆ, ಹೋಟೆಲಿಯರ್ಸ್ ಅಸೋಸಿಯೇಷನ್, ಇವತ್ತಿನ ಈ ಬಹುದೊಡ್ಡದಾಗಿರ್ತಕ್ಕಂಥ ಸಮಾವೇಶವನ್ನು ಮಾಡೋದ್ರ ಮೂಲಕ ಬ್ಯಾಂಗ್ಳೂರಿನಲ್ಲಿ ಮಾತ್ರವಲ್ಲ, ಕರ್ನಾಟಕದಲ್ಲಿ ಹೇಗೆ ನಮ್ಮ ಪ್ರವಾಸೋದ್ಯಮವನ್ನು ಬೆಳೆಸಬಹುದು ಹಾಗೂ ಜನರಿಗೆ ಅನುಕೂಲತೆಯನ್ನು ಸೃಷ್ಟಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡುವ, ಚಿಂತನೆ ಮಾಡುವ ಹಾಗೂ ಒಂದು ರೀತಿ ಈ ಪ್ರವಾಸೋದ್ಯಮಕ್ಕೆ ಒತ್ತು ಕೊಡುವಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ನನ್ನ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ. ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಹೇಳೋದಾದರೆ, ನಮ್ಮ ಕರ್ನಾಟಕದ Tourism ಪಾಲಿಸಿ ಏನಿದೆ, ಪ್ರವಾಸೋದ್ಯಮ ನೀತಿ ಏನಿದೆ, ಆ ನೀತಿಯನ್ನು ಅನುಷ್ಠಾನ ಮಾಡೋದ್ರೊಳಗೆ ಈ ಹೋಟೆಲಿಯರ್ಸ್ ಅಸೋಸಿಯೇಷನ್ನವರೆಲ್ಲ ಒಂದು ರೀತಿ ನಮ್ಮ ಪಾಲ್ಗೊಳ್ಳೋರಾಗಿದ್ದಾರೆ, ಪಾಲುದಾರರಾಗಿದ್ದಾರೆ. They have become partners in the development of tourism in Karnataka.